ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಹಿಂದೂ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ವಾ? ನಂಜುಂಡಿ ಅವರು ಹೇಳ್ತಾ ಇದ್ದಾರೆ, ನಿಮ್ಮನ್ನ ಭೇಟಿ ಮಾಡಿದ್ದೆ, ಕಲ್ಲಡ್ಕ ಪ್ರಭಾಕರ್ ಅವ್ರನ್ನ ಭೇಟಿ ಮಾಡಿದ್ದೆ, ನಳಿನ್ ಕುಮಾರ್ ಅವ್ರನ್ನ ಭೇಟಿ ಮಾಡಿದ್ದೆ, ಬಿಜೆಪಿಯ ಜಿಲ್ಲಾಧ್ಯಕ್ಷರನ್ನ ಭೇಟಿ ಮಾಡಿದ್ದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಕೇಳ್ತಾ ಇದ್ದಾರೆ ಅವರು?
ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ, ಅವ್ರನ್ನ ಕಂಡಿದ್ದೆ. ಮತ್ತು ನಳಿನ್ ಕುಮಾರ್ ಕಟೀಲ್ರವ್ರನ್ನು ಕೂಡ ಕಂಡಿದ್ದೆ. ಮತ್ತು ಇಲ್ಲಿ ನಮ್ಮ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಸತೀಶ್ ಅವ್ರನ್ನು ಕೂಡ ಕಂಡಿದ್ದೆ. ಈಗ ನನಗೆ ಗೊತ್ತಿರುವಂಥ ಎಲ್ಲರೂ ಭೇಟಿ ಮಾಡಿ ಮಗು ಮತ್ತು ಪೂಜಾ ಮತ್ತು ಫ್ಯಾಮಿಲಿ ಸಮೇತ ಹೋಗಿ ಒಂದು ಮಾತುಕತೆ ಮೂಲಕ ಬಗೆಹರಿಸ್ಕೊಡಿಸಿ ನೀವು.
ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನಿಮ್ಮದೇ ಶಿಷ್ಯ ಅಂತ ಹೇಳ್ತಾ ಇದ್ದಾರೆ. ನಿಮ್ಮದೇ ಶಿಷ್ಯ ಅಪ್ರಾಪ್ತ ವಯಸ್ಸಿನ ಕೃಷ್ಣರಾವ್ ತಂದೆಯಾಗಿದ್ದಾನೆ, ಆ ಹೆಣ್ಣು ಮಗಳಿಗೆ ಮಗುವನ್ನು ಕರುಣಿಸಿದ್ದಾನೆ. DNA ಟೆಸ್ಟಲ್ಲಿ ಬಂದರೂ ಸಹ, ಪೊಲೀಸ್ ರಿಪೋರ್ಟಲ್ಲಿ ಬಂದರೂ ಸಹ ಆ ಹೆಣ್ಣು ಮಗಳನ್ನು ಮದುವೆ ಆಗಲಿಕ್ಕೆ ನಿರಾಕರಿಸ್ತಾ ಇದ್ದಾರೆ ಅಂತಂದರೆ ನೀವೆಂಥ ಹಿಂದುತ್ವದ ಹೋರಾಟ ಮಾಡ್ತಾ ಇದ್ದೀರಿ ಸ್ವಾಮಿ? ಏನು ಹೋರಾಟ ಮಾಡ್ತಾ ಇದ್ದೀರಿ? ಬರೀ ಮುಸಲ್ಮಾನರನ್ನ ಟೀಕೆ ಮಾಡೋದೇನಾ? ಬರೀ ಮುಸಲ್ಮಾನರನ್ನ ಟೀಕೆ ಮಾಡಿಕೊಂಡು ಮುಸಲ್ಮಾನರು ಅಷ್ಟೆಷ್ಟು ಮಕ್ಕಳು ಇರ್ತಾರೆ, ಮುಸಲ್ಮಾನರನ್ನ ಟೀಕೆ ಮಾಡ್ಕೊಂಡೆ ಜೀವನ ಸಾಗಿಸ್ತಾ ಇದ್ದೀರಲ್ಲ. ನಿಮ್ಮ ಅಣತಿಯಲ್ಲಿರುವಂತಹ, ನಿಮ್ಮ ಗಮನಕ್ಕೆ ಬಂದಿರುವಂತಹ ಒಂದು ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಆಗ್ತಾ ಇಲ್ವ? ಅದು ಒಬ್ಬ ಹಿಂದೂ ಹೆಣ್ಣು ಮಗಳು, ವಿಶ್ವಕರ್ಮ ಸಮುದಾಯದ ಹೆಣ್ಣು ಮಗಳು. ಯಾಕೆ ಅವ್ರು ಹಿಂದೂ ಅಲ್ವಾ? ಯಾವ ಸಂದೇಶ ಕೊಡ್ತಾ ಇದ್ದೀರಿ ಸ್ವಾಮಿ ನೀವು? ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಇಡೀ ಹಿಂದೂ ಧರ್ಮದ ರಕ್ಷಣೆಗೆ ನಿಂತಿರುವಂತರ ಮಾತಾಡ್ತೀರಲ್ಲ. 100 ವರ್ಷದ RSS ಇದೆಯಲ್ಲ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಶ್ರೀರಾಮ ಸೇನೆ, ನೀವೆಲ್ಲ ಇದ್ದೀರಲ್ಲ, ಏನು ಮಾಡ್ತಾ ಇದ್ದೀರಿ ಸ್ವಾಮಿ? ಪ್ರಮೋದ್ ಮುತಾಲಿಕ್ ಅವರೇ, ಲವ್ ಜಿಹಾದ್, ಲವ್ ಜಿಹಾದ್, ಲವ್ ಜಿಹಾದ್ ಅಂತ ಹೇಳ್ತೀರಲ್ಲ, ಇಲ್ಲಿ ಹಿಂದೂ ಹೆಣ್ಣುಮಗಳು ಹಿಂದೂ ಯುವಕರನ್ನ ಲವ್ ಮಾಡಿದಾಳೆ, ಮದುವೆ ಆಗಿದ್ದಾಳೆ, ಗರ್ಭಿಣಿ ಆಗಿದ್ದಾಳೆ, ಮಗು ಆಗಿದೆ, DNA ರಿಪೋರ್ಟಲ್ಲಿ ಕೃಷ್ಣರಾವ್ ಹೆಸರು ಬಂದಿದೆ. ಯಾಕೆ ಅವ್ರಿಗೆ ಮದುವೆ ಮಾಡ್ಕೊಳಕ್ ಆಗ್ತಾ ಇಲ್ವಾ ನಿಮ್ಮ ಕೈಯಲ್ಲಿ? ಅರೆ ಮಗು ಜನನ ಆಗಿದೆ ರೀ, ಮಗು ಜನನ ಆಗಿದ್ರು ನಿಮಗೆ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನ ಜಾಣ ಕುರುಡುತನ ಅನ್ಬೇಕಾ? ಏನನ್ಬೇಕು? ಏನನ್ಬೇಕು? ಮಾತೆತ್ತಿದ್ರೆ ಮುಸಲ್ಮಾನರನ್ನ ಟೀಕೆ ಮಾಡು, ಮುಸಲ್ಮಾನರನ್ನ ಟೀಕೆ ಮಾಡು, ಕ್ರಿಸ್ತರನ್ನ ಟೀಕೆ ಮಾಡು. ಅರೇ, ನಿಮ್ಮ ಅಣತಿಯ ದೂರದಲ್ಲಿ ನಡೆಯುತ್ತಿರುವಂತಹ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನಿಮ್ಮ ಅಣತಿಯ ದೂರದಲ್ಲಿ, ನಿಮ್ಮ ಸುತ್ತಮುತ್ತ ನಡೆದಿರುವಂತಹ ನಿಮ್ಮದೇ ಶಿಷ್ಯ ಮಾಡಿರುವಂತಹ ಕೆಲಸಕ್ಕೆ ಅದೇ ಒಂದು ವಿಚಾರ ಏನಾದರೂ ಮುಸಲ್ಮಾನ ಏನಾದರೂ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಏನೇನು ಮಾಡ್ತಿದ್ರಿ ನೀವು? ಒಬ್ಬ ಮುಸಲ್ಮಾನ ಏನಾದರೂ ಲವ್ ಜಿಹಾದ್ ಹೆಸರಿನಲ್ಲಿ ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ಈ ರೀತಿ ಒಂದು ಮಗುವನ್ನು ಕರುಣಿಸಿದ್ರೆ ಏನೇನು ಮಾಡ್ತಿದ್ರಿ ನೀವು? ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ?
ದುರ್ಗಾ ವಾಹಿನಿ ಅಂತೆ, ದುರ್ಗಾ ಮಾತೆ ಅಂತೆ, ದುರ್ಗಾ ಸಂಘಟನೆಗಳು ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವರು ಏನು ಹಿಂದೂ ಸಂಘಟನೆಗಳನ್ನ ಹುಟ್ಟು ಹಾಕುವಂತಹ ಭಾಷಣಕಾರರಾಗಿದ್ರಲ್ಲ, ಎಲ್ಲಿ ಹೋದ್ರು ಇವರೆಲ್ಲಾನು? ಎಲ್ಲಿ ಹೋದ್ರು? ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಕಿಂಚಿತ್ತಾದ್ರೂ ಅವ್ರ ಮನಸ್ಸಿನಲ್ಲಿ ಬಂದಿಲ್ಲಲ್ಲ. ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವೆಲ್ಲಾನು? ಇಡೀ ಹಿಂದೂ ಧರ್ಮವನ್ನ ನೀವು ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಹೊರತು ಒಬ್ಬ ಹಿಂದೂ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ. ಆ ಹೆಣ್ಣು ಮಗಳು ಏನು ಕೇಳ್ತಾ ಇದ್ದಾಳೆ? ಹೆಣ್ಣು ಮಗಳು ನನಗೆ ಆಗಿರುವಂತಹ ಅನ್ಯಾಯ, ಆ ಮಗುವಿಗೆ ಆಗಿರುವಂತಹ ಅನ್ಯಾಯ, ನಾನು ಹಿಂದೂ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ, ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ. ಆದರೂ ಸಹ ಇವರಿಗೆ ಏನು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನಿಜಕ್ಕೂ ಅಸಹ್ಯ ಆಗುತ್ತೆ ರೀ. ಈ ವಿಚಾರಗಳನ್ನ ಕೇಳ್ತಾ ಇದ್ದಾಗ ಅಸಹ್ಯ ಆಗುತ್ತೆ. ಯಾಕೆ ಅಸಹ್ಯ ಆಗುತ್ತೆ ಅಂತಂದ್ರೆ, ನಾವು ಹಿಂದೂ ಧರ್ಮ, ಪರಮ ಪವಿತ್ರವಾದಂತಹ ಹಿಂದೂ ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ. ಒಬ್ಬ ಹಿಂದೂ ಹೆಣ್ಣು ಮಗಳು ಪ್ರೆಸ್ ಮೀಟ್ ಮಾಡ್ತಾಳೆ ಅಂತಂದಾಗ ಅಲ್ಲಿವರೆಗೂ ಬಿಟ್ಕೊಡ್ಬಾರ್ದಾಗಿತ್ರಿ. ಅಲ್ಲಿನ ಮುಖಂಡರುಗಳು ಕೇಸರಿ ಹಾಕೊಂಡು ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತೀರಲ್ಲ, ಸೀತಾಮಾತೆ ಯಾವ ರೀತಿ ಅಜ್ಞಾತವಾಸವನ್ನ ಅನುಭವಿಸಿದ್ಲೋ, ಯಾವ ರೀತಿ ಬೆಂಕಿಗೆ ಹಾರಿದ್ಲೋ, ಅದೇ ರೀತಿಯಾದಂಥ ಸಿಚುವೇಶನ್ ಇವತ್ತು ಆ ಹೆಣ್ಣು ಮಗಳ ಬಾಳಲ್ಲಿ ಬಂದಿಲ್ವಾ? ಏನ್ರಿ ಇದು? ಎಲ್ಲಿವರೆಗೂ ತಗೊಂಡು ಹೋಗ್ತಾ ಇದ್ದೀರಿ? ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ನ್ಯಾಯ ಕೊಡಿಸ್ಲಿಕ್ಕೆ ಆಗದಾದ್ಮೇಲೆ ನಿಮ್ದಂತಹ ಸಂಘಟನೆಗಳು ಅವನಿಗೆ ಬುದ್ಧಿ ಹೇಳ್ಬೇಕಾಗಿತ್ತಲ್ಲ. ಒಂದ್ ವೇಳೆ ಅವನ ಮೇಲೆ ಕೇಸ್ ಏನಾದ್ರೂ ಆಯ್ತು ಅಂದ್ರೆ ಜೈಲ್ಗೆ ಹೋಗ್ತಾನ ಅವನು. ಯಾವ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಬೇರೆ ಧರ್ಮದವರು ನೋಡಿ ನಗ್ತಾ ಇದ್ದಾರೆ, ನಿಮ್ಮ ನಡೆಗಳನ್ನ ನೋಡಿ ನಗ್ತಾ ಇದ್ದಾರೆ. ಇದು ನಮ್ಮ ಧರ್ಮದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಹಿಂದೂ ಧರ್ಮ ಅಂದ್ರೆ ಇವರಿಗೆ ಬೇಕಾಗಿರುವುದು ವೋಟ್ ಬ್ಯಾಂಕ್ ಮಾತ್ರ. ಹಿಂದೂಗಳನ್ನ ರೊಚ್ಚಿಗೆಬ್ಬಿಸಿ, ಹಿಂದೂಗಳ ಭಾವನೆಗಳನ್ನ ಕೆರಳಿಸಿ ಅವರ ಓಟ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಮಾತ್ರ ಹಿಂದೂಗಳು ಬೇಕು. ಆದರೆ ಹಿಂದೂ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ, ಆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಕಿಂಚಿತ್ತೂ ಸಹ ಇವ್ರಿಗಿಲ್ಲ ಅಂತಂದ್ಮೇಲೆ ಇವರೆಂತಹ ಹಿಂದೂಗಳು ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ನಮಗೆ ಅಲ್ಲಿ ಮಂಗಳೂರಿನಲ್ಲಿ ಪ್ರತಿಭಾ ಕುಳಾಯಿಯವರು ಪ್ರೆಸ್ ಮೀಟ್ ಮಾಡಿದ್ರು, ಧನಕ್ಕೆ ನ್ಯಾಯ ಸಿಗುತ್ತೆ, ಹೆಣ್ಣುಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರು. ಆ ಕುಟುಂಬದವರು ಪ್ರೆಸ್ ಮೀಟ್ ಮಾಡಿದ್ರು, ಗರ್ಭಿಣಿಯಾಗಿದ್ದಾಗ ಪ್ರೆಸ್ ಮೀಟ್ ಮಾಡಿದ್ರು, ಈಗ ಮಗು ಹುಟ್ಟಿದೆ ಈಗಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಂಜುಂಡಿಯವರು ಪ್ರೆಸ್ ಮೀಡಿಯಾಗಳ ಮುಂದೆ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಯಾರೂ ಸಹ ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಹಿಂದೂ ಧರ್ಮ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ಹಿಂದೂ ಧರ್ಮವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ನಿಜಕ್ಕೂ ಬೇಸರ ಆಗುತ್ತೆ, ಬಹಳ ಬೇಸರ ಆಗುತ್ತೆ. ಒಂದು ತಂದೆ ಅವನು ಯಾರು ಅಂತ ಗೊತ್ತಿದ್ರೂ ಸಹ ಆ ಮಗು ಹುಟ್ಟಿದೆ, ಆ ಮಗು ಹುಟ್ಟಿದಂತಹ ಸಮಯದಲ್ಲಾದರೂ ಅವರ ಮನಸ್ಸು ಕರಗಬೇಕಾಗಿತ್ತು, ತಪ್ಪೊಪ್ಪಿಗೆ ಮಾಡ್ಕೊಂಡು ಮದುವೆ ಆಗ್ಬೇಕಾಗಿತ್ತು. ಇನ್ನೂ ಸಹ ಆ ನ್ಯಾಯದ ಪರವಾಗಿದ್ದಾರೆ ಅಂತಂದ್ರೆ ಇವರು ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರ್ರಿ? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ?
ಅವರ ತಾಳ್ಮೆಗೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ಬೇಕ್ರಿ. ಅವರ ತಾಳ್ಮೆಗೆ ಹ್ಯಾಟ್ಸ್ ಆಫ್. ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಪ್ರಮೋದ್ ಮುತಾಲಿಕ್ ಅವರೇ, ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್, RSSನವರು, ನೀವೆಲ್ಲರೂ ಸಹ ಕೇಸರಿ ಹಾಕೊಂಡಿರುವಂತಹ ಕರಾವಳಿಯ ಶೂರರುಗಳೇ, MLAಗಳೇ, MPಗಳೇ, ಏನೆಲ್ಲ ಮಾತಾಡ್ತಿರ್ರಿ? ಯಾರಾದರೂ ಈ ಟೈಮ್ನಲ್ಲಿ ಮುಸಲ್ಮಾನರ ಹುಡುಗ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ರದ್ದಂತ ಮಾಡ್ಬಿಡ್ತಾ ಇದ್ರಿ. ಒಬ್ಬ ಮುಸಲ್ಮಾನ ಏನಾದರೂ ಈ ಥರ ಮಾಡಿದ್ರೆ ಏನೆಲ್ಲ ರದ್ದಂತ ಮಾಡಿ ಲವ್ ಜಿಹಾದ್ ಅಂತೇಳಿ ಏನೆಲ್ಲ ಮಾಡ್ತಿದ್ರಿ. ಇವತ್ತು ಏನಾಗಿದ್ದಾರೆ? ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ನಿಜಕ್ಕೂ ನಮಗೆ ನಾವೇ ತಲೆ ತಗ್ಗಿಸುವಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಇದೇ ರೀತಿ ಮಾತನಾಡುತ್ತೆ, ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡೋದಿಲ್ಲ. ಸರಿ ದಾರಿಗೆ ಬನ್ನಿ, ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ ನೀವು ಅಂತ ಎಚ್ಚರಿಸುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಇಂಥ ಪ್ರಕರಣಗಳು ಬೇರೆ ಬೇರೆ ರೀತಿಯಲ್ಲಿ ಭಾಳಷ್ಟು ರಾಜ್ಯದಲ್ಲಿ ಆಗ್ತವೆ. ಕೆಲವು ಮಾತುಕತೆ ಮುಖಾಂತರ ಸುಖಾಂತ ಆಗುತ್ತೆ, ಕೆಲವು ಮಾನವೀಯತೆ ದೃಷ್ಟಿಯಿಂದ ಸುಖಾಂತ ಆಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಒಳ್ಳೆಯದು ಆಗಿರೋದು ಉಂಟು. ಅದರಿಂದ ಇದು ಕೋರ್ಟು ಕಟಕಟೆ ಹೋರಾಟ ಅದು ಇದು ಅಲ್ದಿರ ಏನು ಇಬ್ಬರು ಪ್ರೀತಿಸಿದ್ದಾರೆ, ಇದನ್ನು ಸರಿ ಮಾಡಿಸುವಂಥ ಒಂದು ಸಂಧಾನವೂ ಕೂಡ ಯಾರಾದರೂ ಮಾಡ್ಬೋದು, ನೋಡೋಣ, ನಾನೇ ಮಾಡ್ಬೋದು ಅಂತೇಳಿ ಯಾವುದೇ ಅವರ ವಿರುದ್ಧ ಯಾವುದೇ ರೀತಿಯಲ್ಲೂ ಕೂಡ ನಾನು ಮಾತಾಡ್ದಿರ. ಈ ಪ್ರಕರಣದಲ್ಲಿ ಪೂಜಾ ಆಚಾರ್ಯವರು ಕೂಡ ಮತ್ತು ಜೆ ಕೆ ಕೃಷ್ಣ ಅವರು ಕೂಡ ಇಬ್ಬರೂ ಕೂಡ ತಪ್ಪು ಮಾಡಿದ್ದಾರೆ. ಅದರಿಂದ ಇದೊಂದು ಸುಖಾಂತ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಕೋರ್ಟು ಹೋಗೋದಕ್ಕಿಂತ ಮುಂಚೆ, ಅಂದರೆ DNAಗೆ ಹೋಗೋದಕ್ಕಿಂತ ಮುಂಚೆ ಈ ಭಾಗದ ಏನು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ, ಅವ್ರನ್ನ ಕಂಡಿದ್ದೆ, ಮತ್ತು ನಳಿನ್ ಕುಮಾರ್ ಕಟೀಲ್ರವ್ರನ್ನು ಕೂಡ ಕಂಡಿದ್ದೆ, ಮತ್ತು ಇಲ್ಲಿ ನಮ್ಮ BJPಯ ಜಿಲ್ಲಾಧ್ಯಕ್ಷರು ಸತೀಶ್ ಅವ್ರನ್ನು ಕೂಡ ಕಂಡಿದ್ದೆ. ಈಗ ನನಗೆ ಗೊತ್ತಿರುವಂಥ ಎಲ್ಲರೂ ಭೇಟಿ ಮಾಡಿ ಮಗು ಮತ್ತು ಪೂಜಾ ಮತ್ತು ಫ್ಯಾಮಿಲಿ ಸಮೇತ ಹೋಗಿ ಒಂದು ಮಾತುಕತೆ ಮೂಲಕ ಬಗೆಹರಿಸ್ಕೊಡಿಸಿ ನೀವು. ಪೂಜಾ ಆಚಾರ್ಯ ಏನು ಮಗ ಇದ್ದಾನೆ, ಅದರ ತಂದೆ ಜೆ ಕೃಷ್ಣ ಅಂತಾನೆ DNA report ಬಂತು. ಅದು ಪೊಲೀಸ್ ಇಲಾಖೆ ಮೂಲಕ ಸ್ವತಃ ಪುತ್ತೂರಿನ ಇನ್ಸ್ಪೆಕ್ಟ್ರೇ ಇವರಿಗೆ ಮನವರಿಕೆ ಮಾಡಿದ್ರು. ಈಗ ಅದು ಪಬ್ಲಿಕ್ ಡೆಮೋದಲ್ಲಿ ಸಿಕ್ಕುತ್ತದಲ್ಲ. ಆಗ ನಮಗೊಂದು ಆಸೆ ಆಯಿತು, ಓಕೆ ಮಗು ಅವ್ರದ್ದೇ ಆಗೋಯ್ತು ಅಂದಮೇಲೆ ಮದುವೆ ಆಗ್ಬೋದು, ಈಗ ಏನಾದರೂ ಮನಸ್ತಾಪ ಇರಲಿ ಮದುವೆ ಆಗ್ಬೋದು. ಇದು ನಮ್ಮ ಏನು ನಾವೇನು ಅನ್ಕೊಂಡಿದ್ವಿ ಅದೆಲ್ಲ ಉಲ್ಟಾ ಆಗೋಯ್ತು.
ಈಗಲೂ ವಾದ ಮಾಡೋಕೆ ಶುರು ಮಾಡಿದ್ರು ಅವರೇ, ಸಾಧ್ಯನೇ ಇಲ್ಲ, ನಂದೇ ಮಗುವಲ್ಲ ಅನ್ನೋ ಥರ ಶುರುವಾಯ್ತು. ನಾವೆಲ್ಲ ಎಲ್ಲರೂ ಕೂತ್ಕೊಂಡು ಇಲ್ಲ, ಇದು ಬೇರೆ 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 ರೀತಿಯಲ್ಲಿ ಹೋಗುತ್ತೆ, ಇದು ಹೋರಾಟದಿಂದ ಬಗೆಹರಿಸೋದಲ್ಲ, ಮಾತುಕತೆ ಮೂಲಕ ಸಂಧಾನದ ಮೂಲಕ ಮಾಡಬೇಕು ಅಂತ ಭಾಳ ಜನ ನಾವು ಮಾಡಿದ್ವಿ. ಇದರಲ್ಲಿ ನಮ್ಮ BJPಯ ಈಗಿನ ಜಿಲ್ಲಾಧ್ಯಕ್ಷರು ಸತೀಶ್ ಅವರು, ಅವರ ಸ್ನೇಹಿತರು ಮೈಸೂರಿನ ಹರೀಶು, ನಾನು, ನಮ್ಮ ಸಮಾಜದವರು ಎಲ್ಲ ಸೇರಿಕೊಂಡು ನಾವು ಒಂದು ಸಂಧಾನ ಮಾಡ್ಕೊಳ್ಳೋಣ, ಅವ್ರಿಗೂ ಕೂಡ ಬುದ್ಧಿ ಹೇಳೋಣ ಅಂತೇಳಿ ನಾವೆಲ್ಲ ಕೂತ್ಕೊಂಡು ಸುಮಾರು 2 ಬಾರಿನೂ ಕೂಡ ಜಗನ್ನಿವಾಸ್ ಅವರ ಜೊತೆಯಲ್ಲಿ ನಾವು ಮಾತಾಡ್ತೀವಿ.